ತುಂಬ ನೋವಾಯ್ತ ಮಗಳೇ. ಅಯ್ಯೋ, ಹೆಂಗೆ ಮಾಡ್ಕೊಂಡಾಳೆ ನೋಡು ಈ ಶಶಿ. ಶಶಿ, ಶಶಿ! ಹಾಂ ಹಾಂ, ಬಂದೆ ಬಂದೆ. ಏನು ಬಂದೆ ಬಂದೆ? ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೇ? ಇರೋದೊಂದು ಮಗನ ನೆಟ್ಟಗೆ ನೋಡ್ಕೊಳಕ್ ಬರಕ್ಕಿಲ್ವೇ? ಆ ಮಗ ಹಂಗೆ ಬಿದ್ದು ಗಾಯ ಮಾಡ್ಕೊಳ್ಳೋರ್ಗು ನೀನೆಲ್ಲಿ ಹೋಗಿದ್ದೆ? ಮನೇಲಿರ್ದೆ ಇನ್ನೆಲ್ಲಿ ಹೋಗಿರ್ತೀಯ? ಅದು ನಾನು ಅಲ್ಲೇ ಇದ್ದೆ. ಅವಳು ಏನೇ ಎತ್ಬೇಡ ಅಂದ್ರು ಹತ್ಬಿಟ್ಟು ಬಿದ್ಬಿಟ್ಲು. ನಂದೇನು ತಪ್ಪದೆ ಇದ್ರಲ್ಲಿ? ಹಿಂಗೆ ಬೈತಾ ಇದ್ದೀರಲ್ಲ. ನಿನ್ ತಪ್ಪಿಲ್ದೆ ಇನ್ಯಾರು ತಪ್ಪದೆ? ಆ ಮಗ ಏಣಿ ಎತ್ತೋರ್ಗು ನೀನೇ ನೋಡ್ಕೊಂಡು ಕಡಲೆ ಬೀಜ ತಿಂತಿದ್ದ? ಮಗಿಗೆ ಸಿಗಂಗೆ ಏಣಿ ಯಾಕೆ ಇಕ್ಕಿದ್ದೆ? ಗೊತ್ತಾಗಿಲ್ಲ ನಿನ್ಗೆ ಅಷ್ಟುವೇ? ಆ ಎಳೆ ಮಗ ಇರೋ ಮನೇಲಿ ಏನಕ್ಕೆ ಬೇಕು ಏನಕ್ಕೆ ಬಾರ್ದು ಅಂತವ? ಆ ಮಗ ಹಂಗೆ ಬಿದ್ದು ಏಟ್ ಮಾಡ್ಕೊಂಡು ಅದೆಷ್ಟು ನೋವು ತಿನ್ಕೊಂಡು ನೋಡಿ ಕಣ್ಣಲ್ಲಿ ನೀರು ಇಕ್ಕೊಂಡೆ ಮನ್ಗೋಳೆ. ಅವಳನ್ನ ಜೋಪಾನವಾಗಿ ನೋಡ್ಕೊಳ್ಳೋದು ಬಿಟ್ಟು ನಿಂಗೆ ಇನ್ನೇನು ಕೆಲಸ ಅದೇ ಮನೆಗೆ? ನಿಂಗೆ ಹೇಳಿರ್ಲಿಲ್ವಾ ಮಗಿಗೆ ಒಂದು ಏಟ್ ಆಗ್ದಂಗೆ ನೋಡ್ಕೊ ಅಂತ? ಅವಳನ್ನ ಬಂಗಾರ ನೋಡ್ಕೊಳಂಗೆ ನಾನು ಮನೇಲಿದ್ದಾಗ ಒಂದು ಎಡವಾಕು ಬಿಡ್ದಂಗೆ ನೋಡ್ಕೋತೀನಿ. ನಾನೊಂದು ನಿಮಿಷ ಆಚೆಗೋರೆ ನಿನ್ನ ಮಗ ನೋಡ್ಕೊಳಕ್ಕೂ ಕಷ್ಟವಲ್ಲ ನಿನಗೆ? ಅಂತ ಕೆಲಸ ಏನಿತ್ತು ನಿನಗೆ? ಏನು ಮಂಗಳಮ್ಮನ ಹತ್ರ ಮಾತುಕತೆಯಲ್ಲಿ ನಿಂತ್ಬಿಟ್ಟಿದ್ದ? ಏನು ಕತೆ? ಇಲ್ಲ ಮೊಬೈಲೋ ಸೀರಿಯಲೋ ನೋಡ್ಕೊಂಡು ಕೂತಿದ್ದ? ಅಯ್ಯೋ ಹಂಗಲ್ಲ, ಸ್ವಲ್ಪ ಸಮಾಧಾನ ಮಾತಾಡಿ. ಅದಕ್ಕೆ ಯಾಕೆ ಹಿಂಗೆ ಆಡ್ತೀರಿ? ಈಗ ಏನಾಗೋದೆ? ಒಂದು ಸಣ್ಣ ಬಿದ್ದಕ್ಕೆ ಮೂಗೇಟ್ ಮಾಡ್ಕೊಂಡವಳು, ಅದಕ್ಕೇನಕ್ಕೆ ಹಿಂಗಾಡ್ತೀರಾ? ಅವಳು ಸಮಾಧಾನ ಮಾಡಿ ಮನ್ಸಿವ್ನಿ. ನೋಡು, ನಂಗೆ ಸಮಜಾಯಿಸಿ ಕೊಡಕ್ಕೆ ಬರಬೇಡ ನೀನು. ಮಗ ನೆಟ್ಟಿಗೆ ನೋಡ್ಕೊಳಕ್ಕಾಗಕ್ಕಿಲ್ಲ ಅಂದರೆ ಮಕ್ಳೆಂತಕ್ಕೆ? ಮಕ್ಕಳನ್ನ ಜೋಪಾನ ನೋಡ್ಕೊಳಕ್ಕಾಗಿಲ್ಲ, ಆ ಏಣಿ ತೆಗೆದು ನಿಲ್ಸಿದ್ಲಂತ ಅದಕ್ಕೇನು ಗೊತ್ತಾಯ್ತದೆ? ಎಳೆ ಮಗ ಹತ್ತತ್ತು ಬೀಳ್ತು, ಈಗ ಅದು ನೋವು ತಿಂತು. ನೀನು ಎಲ್ಲೋಗಿದೆ, ಏನು ಮಾಡ್ತಿದ್ದೆ ಅಂತವ? ನಾನು ಎಲ್ಲೂ ಹೋಗಿರ್ಲಿಲ್ಲ. ಅದು ಮಂಗಳಮ್ಮ ಬಂದರು, ನಾನು ಇತ್ತ ತಿರಿಕೊಂಡೆ ಅಷ್ಟೇ, ಅಷ್ಟು ಬೇಗ ಹತ್ಬಿಟ್ಟವಳೆ. ಹಾಂ, ನಾನು ಅದನ್ನೇ ಹೇಳಿದ್ದು, ನೀನು ಮಂಗಳಮ್ಮನ ಕುಟೆ ಮೀಟಿಂಗ್ ಮಾಡ್ಕೊಂಡು ಕೂತಿದ್ಯಾ ಅಂತವ. ಅದನ್ನೇ ಬೇಡ ಅಂತ ನಾನು ಹೇಳಿದ್ದು. ಮಗ ಮುಖ್ಯ ನಿಂಗೆ, ಮಾತಲ್ಲ. ನೋಡಿ, ಸುಮ್ಕೆ ನಾನು ಏನು ಮಾತುಕತೆ ಆಡ್ಕೊಂಡು ಕೂತಿರ್ಲಿಲ್ಲ ಅಲ್ಲಿ. ಅದು ಮಗಿಗೆ ಊಟ ಮಾಡಿಸ್ಬಿಟ್ಟು ಅವಳು ಆಡ್ಸೋಣ ಅಂತಲೇ ಆ ಕಡೆಗೆ ಹೋದೆ. ಅಷ್ಟರೊಳಗೆ ಅವಳು ಹತ್ತು ಬಿದ್ಲು. ಮಕ್ಕಳು ಮೇಲೆ ಹೇಳೋದು ಬೀಳೋದಿಲ್ಲ ಇರೋಕ್ಕಿಲ್ವಾ? ನೀವೇ ನೀವು ಸುಮ್ಕಿರ್ರಿ. ಯಾರು ಕೇಳಿಸ್ಕೊಂಡ್ರೆ ಏನಂತ ಹಿಂಗಾಡ್ತಿದ್ದೀರಲ್ಲವ? ಯಾರನ್ನ ಕೇಳಿಸ್ಕೊಳ್ಳಿ, ನನ್ನ ಮಗಳು ಬಿದ್ದಿರೋದು, ನಾನು ಮಾತಾಡೋದು. ನೀನು ಅದಕ್ಕೆ ಯಾರು ಕೇಳಿಸ್ಕೊಂಡ್ರೆ ಏನಂತಾರೆ? ನಾನು ಬತ್ತಿದಂಗೆ ಆ ಹುಡುಗಿ ಹೇಳಿದ್ಲು ನನಗೆ, ಏನಾಯ್ತಪ್ಪ ಏಣಿ ಹತ್ತ ಅವ್ರಿಗೆ ಮಗ ಏನು ಮಾಡ್ತಿದ್ಲು ಇವಳು ಅಂತ. ಒಂದೇ ಹೆಸ್ರು ನನಗೆ ಬರ್ತಾ ಇರೋ ಸಿಟ್ನಾಗೆ ಸಾಕು ಸುಮ್ಮನೆ ಕುತ್ಕೊಳ್ರಿ, ಏನೂ ಆಗಿಲ್ಲ ಅಂತ ಹೇಳ್ತಾ ಇವ್ನಿ, ಸುಮ್ಕೆ ಯಾಕೆ ಹಿಂಗಾಡಿರಿ? ಸಸಿ, ನನ್ನೇ ಸುಮ್ಮನಿರು ಅಂತ್ಯ? ನನ್ನ ಮೇಲೆ ಕೈ ಎತ್ತಿತೀರೆ? ಈಗ ಏನಾಗೋಯ್ತು? ಅವಳು ನನಗೂ ಮಗಳಲ್ವೇ? ನಾನಿನ್ ಬೇಕು ಅಂತ ಬೀಳ್ಸುದ್ನೆ? ಹಿಂಗಾಡ್ತಿದ್ದೀರಲ್ಲ. ಏನೋ ಆಡುವಾಗ ಮಕ್ಳು ಎಡವ ಸಹಜ ಅಲ್ವೇ? ಈಗ ನಾಳೆ ಸ್ಕೂಲ್ಗೆ ಹೋಯ್ತಾಳೆ, ಅಲ್ಲೂ ಹೇಳ್ದಂಗೆ ಬೀಳ್ದಂಗೆ ಟೀಚರ್ನ ತಾಕೀತ್ ಮಾಡ್ತೀರೋ ಏನೋ? ಕೈ ಇಳಿಸಿ ಸಾಕು. ಕಂಡೋರ್ ಮಕ್ಳು ಬೆಲೆ ನಿಮ್ಗೇನು ಗೊತ್ತಾಗಬೇಕು? ನಿಮ್ಮ ಮಗಳು ಬಿದ್ಲು ನೋವಾಗೋಯ್ತು, ಅದೇ ಕಂಡೋರ್ ಮಕ್ಳಿಗೆ ಹಿಂಗೆಲ್ಲ ಮಾತಾಡ್ತಿದ್ದೀರಲ್ಲ, ನೋವಾಗಕ್ಕಿಲ್ವಾ? ಇನ್ಮೇಕೆ ನಿಮ್ಮ ಮಗಳು ನೋಡ್ಕೊಳ್ಳೋದು ಬಿಟ್ಟು ಮನೇಲಿ ಇನ್ನೇನು ಕೆಲಸ ಮಾಡೋಕ್ಕಿಲ್ಲ, ಆಯ್ತಾ? ನೀವೇ ಬಂದು ಮಾಡ್ಕೊಳ್ಳಿ. ಮನೇಲಿ ಏನು ಕೆಲಸ ಅದೇ ನಿನಗೆ? ಎಲ್ಲ ಕೆಲಸ ಮಂಗಳಮ್ಮ ಮಾಡ್ಬಿಟ್ಟು ಹೋಗಲ್ವಾ? ಅದಕ್ಕೆ ಮೇಲೆ ಅವಮ್ಮನ ನಿಲ್ಸ್ಕೊಂಡು ಮೀಟಿಂಗ್ ಬೇರೆ. ಮಗ ನೋಡ್ಕೊಳ್ಳೋ ಕೆಲಸನೇ ನಿನ್ಗಿರೋದು, ಅದನ್ನ ಮಾಡು. ಮಿಕ್ಕಿದ ಏನಾರ ಹಿಂಗಿರೋ ಇರಲಿ. ಆಯಿತು ಬಿಡಿ.
ನಿಮ್ಮ ಕೂಟ ಏನೋ ಹೇಳ್ಬೇಕಾಗಿತ್ತು. ಏನದು ತಿರುಗಿನೇನು ಹೇಳಬೇಕು? ಅದು ಮಂಗಳಮ್ಮ ಹೇಳಕ್ಕೆ ಹೇಳಿದ್ರು, ಸಿದ್ದಪ್ಪ ಏಮಿಗೆ ಮದುವೆ ಮಾಡೋಕ್ಕೆ ಯಾವುದೋ ಹುಡುಗನ ನೋಡ್ಕೊ ಬಂದವನಂತೆ. ಅದಕ್ಕೆ ಅವಳು ಬಂದು ನನ್ನ ಕೂಟ ಹೇಳಿದ್ಲು, ನಾನು ಅವಳಿಗೆ ಬೈದೆ. ಅದಕ್ಕೆ ಸಿದ್ದಪ್ಪನ ಒಪ್ಪಿಸೋಕ್ಕೆ ನಿಮ್ಗೆ ಹೇಳಕ್ಕೆ ಹೇಳೋಳೆ, ನೀವು ಹೋಗಿ ಅವನ ಹತ್ರ ಮಾತಾಡಿ, ಆ ಎಳೆ ಹುಡುಗಿಗೆ ಮದುವೆ ಮಾಡ್ತಾನಂತೆ. ಹಾಂ, ನನ್ನ ಮಗಂಗೆ ಆ ಚಿಕ್ಕ ಹುಡುಗಿಗೆ ಮದುವೆ ಮಾಡ್ಬೇಕಂತ. ಯಾಕೆ ಹುಡುಗನ ಕಡೆಯವ್ರು ಏನಾರು ಎರಡು ಬಾಟ್ಲ್ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳೋರಂತ. ಮಾಡ್ತೀನಿರೋ ನನ್ನ ಮಗನಿಗೆ. ಅಯ್ಯೋ ದ್ಯಾವ್ರೇ, ಇವ್ರಿಗೇನಾಗದಪ್ಪ? ಮಗಳು ಒಂದಿಷ್ಟುದ್ದ ಬಿದ್ದಿದ್ದಕ್ಕೆ ಗಾಯವಾಗಿಲ್ಲ, ಏನೂ ಆಗಿಲ್ಲ, ಹಂಗೂ ಹಿಂಗಾಡ್ತವ್ರೆ. ನಾನು ಬೇರೆ ಈ ಟೈಮ್ನಾಗೆ ಸಿದ್ದಪ್ಪನ ಮೇಲೆ ಹೇಳ್ಬಿಟ್ನಲ್ಲ, ಇನ್ನು ಸಿದ್ದಪ್ಪನ ಗ್ರಾಚಾರ ಕೆಡ್ತು. ಲೋ ಸಿದ್ದಪ್ಪ, ಸಿದ್ದಪ್ಪ.
ಹಾಂ ಯಜಮಾನ್ರೆ.
ಏನು ಮಗಳಿಗೆ ಮದುವೆ ಮಾಡ್ತಿದ್ಯಂತೆ?
ಹ್ಞೂ ಕಣೆ ಯಜಮಾನ್ರೆ, ನಿಮ್ಗೆ ಯಾರು ಹೇಳ್ಬಿಟ್ಟವ್ರು? ಅಲಿಯಾ ನಾನೇ ನಿಮ್ಮ ಕುಟೆ ಮಾತಾಡೋಣ ಅಂತಿದ್ದೆ, ಅಷ್ಟರೊಳಗೆ ನಿಮಗೆ ವಿಷಯ ಗೊತ್ತಾಗೋಗದೆ.
ಏನೋ ತಿನ್ ಜಾಸ್ತಿ ಆಗೈತಾ? ಅಲ್ಲ, ಆ ಆಡೋ ಹುಡುಗಿಗೆ ಮದುವೆ ಮಾಡ್ತೀಯಾ? ಆ ಚಿಕ್ಕ ಹುಡುಗಿಗೆ ನಿನ್ಗೆ ಅನ್ನ ಹಾಕಕ್ಕಾಯ್ತಾ ಇಲ್ವಾ? ಹೆಣ್ಮಕ್ಳನ್ನ ಎತ್ರೆ ಸಾಲದು ಜೋಪಾನವಾಗಿ ನೋಡ್ಕೋಬೇಕು. ಅವ್ರಿಗೆ ಯಾವ ಟೈಮ್ಗೆ ಏನೇನು ಬೇಕೋ ಅದನ್ನ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಆಡೋ ಹುಡುಗಿಗೆ ಅನ್ನ ಹಾಕಕ್ಕಾಗ್ದಿರ ಈ ಸ್ಕೂಲ್ಗೂ ಕಳ್ಸಕ್ಕಿಲ್ಲ ನಿನಗೆ, ಅಲ್ಲೇ ಮದುವೆ ಮಾಡ್ತಿದ್ಯಾ? ಗಂಡಿನ ಕಡೆಯವ್ರು ಎಷ್ಟು ಬಾಟ್ಲು ಕೊಡ್ತೀನಿ ಅಂದರು ಕುಡಿಯೋಕ್ಕೆ? ಅಲ್ಲ ಕಣ್ಲಾ, ನಿನ್ನ ತಲೆಯಲ್ಲಿ ಬುದ್ಧಿ ಅದ, ಸಗಣಿ ಅದ, ಆ ಹುಡುಗಿಗೆ ಮದುವೆ ಮಾಡ್ತೀಯಾ? ನಿಂಗೇನು ಯಾರು ಹೇಳೋರು ಕೇಳೋರು ಇಲ್ವೇ?
ಇದ್ಯಾಕಪ್ಪ ಹಿಂಗೆ ಬೈತವ್ರೆ?
ಅಲ್ಲ ಕಣೋ, ನಿನ್ಗೆ ಅಷ್ಟು ಮೀರಿ ಸಾಕಕ್ಕಾಗಿಲ್ಲ ಅಂದರೆ ನನ್ನ ಕೂಟೆ ಆ ಪರೇ ನಂಗೆ ಹಿಂಗೆ ಮನೆಗೆ ತೊಗೊಂಡೋಗಿ ಹಾಕಕ್ಕಾಯ್ತಾ ಇಲ್ಲ, ಇನ್ನೊಂದು 1000 ಎಕ್ಸ್ಟ್ರಾ ಕೊಡಿ ಅಂತ ಕೇಳು, ಕೊಟ್ಬಿಟ್ಟೇನು. ಅದನ್ನ ಬಿಟ್ಬಿಟ್ಟು ಆ ಚಿಕ್ಕ ಹುಡುಗಿಗೆ ತಕೊಂಡಾಗ ಮದುವೆ ಮಾಡಿಬಿಟ್ಟು ಆ ಗಂಡು ನಿನ್ನಂತವನ್ನೇ ತಂದು ಕಟ್ಬೇಕು ಅಂತಿದ್ಯಾ? ಏನು ಕತೆ? ಹೆಣ್ಮಕ್ಳು ನೇನು ಬಿಟ್ಟು ಬಿದ್ದವ್ರೆ ಅನ್ಕಂಡ ಪ್ರಪಂಚದ ಮೇಲೆ ಇವತ್ತು ಹೆಣ್ಮಕ್ಳೇ ಇಲ್ಲ ಹಂಗಾಗಿ ಕೂತದೆ. ಅಂಥದ್ರಲ್ಲಿ ಸಿಕ್ತವನಿಗೆ ಆ ಹುಡುಗಿ ತಗೊಂಡೋಗಿ ಕಟ್ಟಬೇಕು ಅಂತಿದ್ಯೇನು? ನಿನಗೆ ಸಾಕಕ್ಕೆ ಹೋಗ್ತಿರಂದ್ರೆ ಮಕ್ಳು ಹಾಕೋಬೇಕಿತ್ತು ಸಿದ್ದಪ್ಪ. ನೀನು ನಂಗೇನು ದೊಡ್ಡವನಾಗಿರು, ಮಾಡಿ ತಪ್ಪು ಅಂದ್ಮೇಲೆ ತಪ್ಪಯ್ಯ. ಅಲ್ಲ ಕಣ್ಲ, ಆ ಹುಡುಗಿ ಇನ್ನ ನನ್ನ ಮಗಳ ಜೊತೆಗೆ ಆಡ್ಕೊಂಡು ಕೂತದೆ, ಆ ಹುಡುಗಿಗೆ ಮದುವೆ ಮಾಡಿಯಾ?
ಅದು ಅಪ್ಪಾರೇ, ದಿನ ಮಾತು ಕೇಳಿದ್ರು ಅಷ್ಟೇ, ಅದಕ್ಕೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿರಿ?
ಏನೋ ಮಾತು ಕೇಳೋದು? ಅವ್ರು ಕೇಳ್ತಾರೆ ಕೊಡೋ, ನೀನು ಕೊಡೋನು ಮಾತನ್ನ ಎಂತೋನೋ ಗೊತ್ತಿಲ್ವೇನೋ ನಿನಗೆ? ಇನ್ನ ಚಿಕ್ಕ ಹುಡುಗಿ ಅದು, ಗೌರ್ಮೆಂಟ್ ರೂಲ್ಸ್ ಪ್ರಕಾರವೂ ಆ ಹುಡುಗಿ ವಯಸ್ಸಾಗಿಲ್ಲ ಮದುವೆದು ಅಂತ. ಅಂತಾರಲ್ಲ, ಆ ಹುಡುಗಿಗೆ ಒಂದೇನು ಮಾಡಬೇಕು, ಮಟ್ಟಬೇಕು, ಕಲಿಸ್ಬೇಕು, ಕಲಿಬೇಕು, ಏನೂ ಇಲ್ಲ ನಿನಗೆ. ಅದ್ರಲ್ಲಿ ಮದುವೆ ಮಾಡ್ತಾನಂತೆ. ಈ ಸಾಕಕ್ಕಾಗದೆ ಇದ್ಮೇಲೆ ಹಾಕೋಬೇಕಿತ್ತು ಮಕ್ಕಳು. ನೋಡು ಸಿದ್ದಪ್ಪ, ಹೇಳಿವನೇ ಇನ್ನೊಂದು ಕಿತ ಏನಾರ ಆ ಹುಡುಗಿಗೆ ಈಗಲೇ ಮದುವೆಗಿದ್ವೆ ಅಂದರೆ ಸುಮ್ಕಿರಾಕಿಲ್ಲ ನಿನಗೆ. ಆ ಮಂಗಳಮ್ಮ ದುಡ್ಡು ಸಾಕ್ತಾವಳೆ, ನಿಂಗೇನೋ ನೋವು? ಇನ್ನೊಂದು ಕಿತ ಏನಾರ ಹುಡುಗಿ ಮದುವೆ ಸುದ್ದಿ ಗಿದ್ವೆ ಸುದ್ದಿ ಅಂದೆ ಇನ್ನ ಚಿಕ್ಕ ಹುಡುಗಿಗೆ, ಆಮ್ಯಾಗ ಸುಮ್ಕೆ ಇರಲ್ಲ ನೋಡೋ ನಾನು. ಅಯ್ಯಯ್ಯೋ, ಸಿದ್ದಪ್ಪನ ಗ್ರಾಚಾರ ಕೆಟ್ಟೋಗದೆ ರೀ. ಸುಮ್ಮನೆ ಇರ್ರಿ ಹೊಸಿ. ಏನು ಸುಮ್ಮನೆ ಇರೋದು? ಅವನ ಚಿಕ್ಕ ಹುಡುಗಿಗೆ ಮದುವೆ ಮಾಡ್ತಾರೆ ನೋಡ್ಕೊ ಸುಮ್ಕಿರೋದ. ನಾಳೆ ಆ ಹುಡುಗಿ ಜೀವನ ಹಾಳಾಯ್ತು, ಯಾರು ಆಗೋರು? ಇವನ್ ಸಿದ್ದಪ್ಪ ಕುಡ್ದು ಕುಡ್ದು ಹೊಟ್ಟೋಯ್ತಾನೆ, ಆ ಹುಡುಗಿಗೆ ಯಾರು ಗತಿ? ಹಿಂದೆ ತಿಳಿಯಲ್ಲ ಮುಂದೆ ತಿಳಿಯಲ್ಲ, ಯಾರೋ ಬಂದು ಕೇಳ್ತಾರಂತೆ, ಆಡೋ ಹುಡುಗಿನ ಮದುವೆ ಮಾಡ್ತಾರಂತೆ. ಹೋಗೋಳಿಕೆ ನೀನು. ಇಲ್ಲ ಇಲ್ಲ ಸಿದ್ದಪ್ಪ ಮಾಡಕ್ಕಿಲ್ಲ, ನಾನು ಮಂಗಳಮ್ಮನ ಹತ್ರ ಮಾತಾಡೀನಿ. ಸಿದ್ದಪ್ಪ ನೀನು ಮಾಡ್ತೀಯಾ?
ಇಲ್ಲ ಕಣ್ರವ್ವ, ಸತ್ವಾಗ್ಲೂ ಮಾಡಕ್ಕಿಲ್ಲ ಇನ್ಮೇಕೆ.
ಇನ್ಮ್ಯಾಕೇನು, ಅವಳು ಅವಳಾಗ ಅವಳೆ ಮದುವೆ ಆಗೋ ಏಜ್ ಬಂದದೆ ಅನ್ನೋ ಗಂಟ ನೀನು ಅವಳು ಮದುವೆ ಸುದ್ದಿಗೆ ಹೋಗ್ಕೊಡ್ದು. ಬಾಲ ಮುದ್ರಕೊಂಡು ದುಡ್ದು ಹಾಕ್ಬೇಕಷ್ಟೇ. ಇಲ್ಲೋಡು, ಅವಳ ಮದ್ವೆನೂ ಅವಳು ಇಷ್ಟಂಗೆ ಆಗ್ಬೇಕು, ನಿನ್ನ ಇಷ್ಟಂಗಲ್ಲ. ಇದಕ್ಕೆ ಮೇಲೆ ನಡ್ಕೊಂಡೆ ಚೆನ್ನಾಗಿರಕ್ಕಿಲ್ಲ. ಯಪ್ಪ, ಹೋದ್ರು.
ಅವರೇ, ನೀವೇನಾರು ಅಪ್ಪಾರ್ ಕೂಡ ಜಗಳ ಆಡಿದ್ರೆ? ಅಪ್ಪವ್ರು ಇಷ್ಟೊಂದು ಸಿಟ್ಟಾಗಿ ಮಾತಾಡಿದ್ ನಾನು ನೋಡಲಿಲ್ಲ.
ಅಯ್ಯೋ, ಸುಮ್ಮನಿರು ಸಿದ್ದಪ್ಪ.
ಓಹೋ, ಇದು ಅಲ್ಲತ್ತಿರೋದು ಇಲ್ಲಿ ಉರಿತಾ ಇದೆ. ನಾನು ಒಳ್ಳೆ ಮದ್ದಿಗೆ ಸಿಕ್ಕಾಯ್ಕೊಂಡ್ನಲ್ಲಪ್ಪ. ಏಮಿ ಮದುವೆಗೆ ಇಷ್ಟೊತ್ತರಿ ಮಾತು ಕೇಳಂಗಾಗೋಯ್ತಾ? ನಾನು ಸದ್ಯಕ್ಕೆ ಕಸವಾಸಕ್ಕೆ ಹೋಗಿಲ್ಲ. ಇದೆಲ್ಲ ಈ ಮಂಗ್ಲಿದೆ ಕೆಲಸ ಇರ್ಬೇಕು. ಮಾಡ್ತೀನಿ ಒಳಗೆ. ಅಯ್ಯೋ, ಮಾಡಕ್ಕಿಲ್ಲ. ಅದಕ್ಕೂ ಆಮೇಲೆ ನನ್ನೇ ಕರೆದು ಹೋಗಿದ್ದಾರೆ.
ಅಯ್ಯಯ್ಯೋ, ಇದೇನು ಇಷ್ಟೊಂದು ಪಾತ್ರವೇ? ಬೆಳಿಗ್ಗೆ ಹೋಗುವಾಗ ಎಲ್ಲ ಒಪ್ಪ ಮಾಡಿ ಹೋಗಿದ್ದೆ. ಅತ್ತೆ ಇಷ್ಟೊಂದು ತಿಂದ್ರಾ? ಇಲ್ಲ ಬ್ಯಾಕು ಅಂತಾನೆ ಹಾಕೋರೋ ಏನೋ. ಏನಿನ್ನು ಹಂಗೆ ಮಕ ನೋಡ್ಕೊಂಡಿದ್ದಿದೆಯಲ್ಲ? ಬಂದು ಅರ್ಧ ಗಂಟೆ ಆಯ್ತು, ಇನ್ನೂ ಅವ್ನು ಕೆಲಸ ಮಾಡಿಲ್ಲ. ಇದಕ್ಕೆ ಆ ಬ್ಯಾಗ್ ಇರಿಕೊಂಡು ತಿರ್ಗಕ್ ಹೋಗ್ಬೇಡ ಅಂದಿದ್ದು. ಅಲ್ಲ, ಹೋಗಿ ಬಂದವಳು ಕೈಕಾಲು ಮುಖ ತೊಳ್ಕೊಂಡು ಬಿರ್ಬೇನೆ ಮನೆ ಕೆಲಸ ಮಾಡೋದು ಕಂಡಿದ್ದೀನಿ. ಇನ್ನೂ ನಿಂತ್ಕೊಂಡು ನೋಡ್ತಾಳೆ. ಪಾತ್ರೆ ಎಷ್ಟವೇ ತೆಡಿಸ್ತಾ ಇದೆಯಾ ಹೆಂಗೆ? ಇಲ್ಲಿ ಇಷ್ಟೊಂದು ನಮ್ಮ ಮತ್ತೆ ಹಾಕ್ಬಿಟ್ಟೋಳೆ ಅಂತ ಬೈಕೋತಿದ್ಯಾ ಹೆಂಗೆ? ನಾನು ತೊಳಿಬೇಕಿತ್ತೇನು? ಅಮ್ಮನೂರು ಕಾಲೇಜ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ. ಇಲ್ಲ, ಬೇಡ ಅತ್ತೆ, ನಾನೇ ತೊಳಿತೀನಿ. ಅಲ್ಲೇ 2 ಗಂಟೆ ಆಯಿತು. ನೀನು ಯಾವಾಗ ತೊಳಿತೀಯೋ, ಇನ್ಯಾವಾಗ ಅಡುಗೆ ಮಾಡ್ತೀಯೋ, ಇನ್ಯಾವಾಗ ಊಟಕ್ಕೆ ಇಕ್ತೀಯೋ? ಹಿಂಗೆ ಆದರೆ ನಾನೇ ಮಾಡ್ಕೊಂಡು ತಿನ್ಬೇಕಾಯ್ತದೋ ಏನೋ. ಆ ಮುಟ್ಟಾಳ ನನ್ನ ಮಗನಿಗೆ ಹೇಳಿದ್ರೆ ಎಲ್ಲಿ ಬುದ್ಧಿ ಐತೆ ಅವನಿಗೆ? ಇಲ್ಲ, ಅರ್ಧ ಗಂಟೆ ಅಡುಗೆಗೆ ಇಕ್ಬಿಟ್ಟೆ ಪಾತ್ರೆ ತೊಳ್ದಾಕ್ಬಿಡ್ತೀನಿ. ಆಹಾ, ಅದೇನು ಮಾಡ್ತೀಯೋ ನೋಡ್ತೀನಿ. ಈಗ ಕರ್ಣ ಸೀರಿಯಲ್ ಬರ್ತದೆ, ಆಯ್ಕೊಂಡು ನೋಡ್ತೀನಿ. ಅದು ಮುಗಿಯೋ ಹೊತ್ತಿಗೆ ನನ್ನ ತಟ್ಟೆಲಿ ಊಟ ಇರಬೇಕು. ಹಾಂ, ಹ್ಞೂ, ಬೀರ್ನ ಆಯ್ತದೆ ಅಂದ್ಬಿಟ್ಟು ಬೇಳೆ ಸಾರು ಅನ್ನ ಮಾಡಿಕ್ಬಿಟ್ಯಾ? ನಾನೇನು ಹಸ ಕೆಟ್ಟೋಗಿಲ್ಲ, ನೀ ತಂದಿದ್ದೆಲ್ಲ ಹಾಕಿ ತಿನ್ನು ಅನ್ನಕ್ಕೆ. ಅದು ಸೊಪ್ಪಾಗಿ ದಿಕ್ಕಿವ್ನಿ ಬಿಡಿಸ್ಬಿಟ್ಟು ಬಿರ್ಬೇನೆ ಉಪ್ಪಿನ ಸಾರು ಮಾಡಿ, ಪಲ್ಯ ಮಾಡಿ, ಅನ್ನ ಮುದ್ದೆ ಮಾಡಿಕೊಡು. ಆ ಅರ್ಧ ಗಂಟೆಲಿ ಇಷ್ಟೆಲ್ಲ ಮಾಡಬೇಕಾ? ಓ, ಆಗಕ್ಕಿಲ್ವಾ? ಅದಕ್ಕೆ ಹೇಳಿದ್ದು. ಇಲ್ಲ ಇಲ್ಲ, ಮಾಡ್ತೀನಂತೆ. ನೀವು ಹೋಗ್ರಿ, ಸೀರಿಯಲ್ ಹಾಕೊಳ್ಳಿ. ಅಷ್ಟೊತ್ತಿಗೆ ಮಾಡ್ಬಿಟ್ಟು ತಂದ್ಕೊಡ್ತೀನಿ. ಅದೇನು ದಬಾಕ್ತೀಯೋ ಏನೋ.